ಅದೇ ಈ ಕರದಿಂದ ಉದ್ಭವವಾದ ಲಿಂಗ ಆದ್ದರಿಂದ ಅವರೆಲ್ಲ ಏನು ಮಾಡಿದ್ರು, ಆ karaya ಅಂತ ಹೇಳಿ.
ಹಾಗೆ ಮೊದಲಿನ ಒಂದು ವೈಭವವನ್ನು ಪುನಃ ತರಬೇಕಂತೇಳಿ.
ಇದಕ್ಕೆ ಸಂಬಂಧಪಟ್ಟ ಮರಗಳು ಯಾವುದು ಕೂಡ ನಾವು ಕ್ರಯಕ್ಕೆ ತೆಗೆದುಕೊಂಡದ್ದು ಕಡಿಮೆ.
ಇಡೀ ಗ್ರಾಮಸ್ಥರಿಂದಲೇ ಇಡೀ ಕೆಲಸ ನಡೀತಾ ಉಂಟು.
ಹಳ್ಳಿಯ ಜನಸಾಮಾನ್ಯರಾದರೂ ಕೂಡ ಬಹಳ ಉತ್ತಮ ರೀತಿಯಿಂದ ತೊಡಗಿಸಿಕೊಂಡು ತಮ್ಮಿಂದ ಕೈಲಾದ ಸಹಕಾರವನ್ನು ನೀಡುತ್ತಾ ಬಂದಿರುವುದರಿಂದ.
ನಮ್ಮೂರಿನ ದೇವಸ್ಥಾನಗಳ ಇತಿಹಾಸ, ದೇವರು ನಡೆಸಿಕೊಟ್ಟಿರುವ ಪವಾಡ, ಪ್ರಕೃತಿಯ ಜೊತೆಗಿನ ವಿಶೇಷವಾದ ಸಂಬಂಧ, ಇವೆಲ್ಲವನ್ನ ಪರಿಚಯಿಸುವ ಕಾರ್ಯಕ್ರಮ ದೇವಮಾರ್ಗ. ಕಾರ್ಯಕ್ರಮಕ್ಕೆ ಸ್ವಾಗತ. ಉಪ್ಪಿನಂಗಡಿಯಿಂದ ಬೆಳ್ತಂಗಡಿಗೆ ಹೋಗುವಾಗ karaya ಎಂಬ ಪುಟ್ಟ ಪ್ರದೇಶ ಸಿಗುತ್ತೆ. ಈ ಕರಾಯದಲ್ಲಿ ಎಡಬದಿಗೆ ಕಣ್ಣಾಯಿಸಿದ್ರೆ ಒಂದು ಸುಂದರವಾದ ಮಹಾಲಿಂಗೇಶ್ವರ ದೇವರ ಸನ್ನಿಧಾನ ಇದೆ. ಈ ದೇವಸ್ಥಾನದ ಹಿನ್ನೆಲೆಯನ್ನ ಇವತ್ತು ವಿವರಿಸ್ತೇವೆ.
ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿರುವಂಥ ಈ karaya ಗ್ರಾಮದಲ್ಲಿ ಅದು ಕೂಡ ವಿಶೇಷತೆಯನ್ನು ಹೊಂದಿದೆ ಇರುವಂಥ ಪ್ರದೇಶ. ಅದು ಕೂಡ ಸೀಮೆ ದೇವಸ್ಥಾನ ಹತ್ತಿರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ, ಸಹಸ್ರಲಿಂಗೇಶ್ವರ ದೇವಸ್ಥಾನ ಉಪ್ಪಿನಂಗಡಿ, ಅದರ ನಿಯರೆಸ್ಟ್ ಇರುವಂಥದ್ದು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ. ಹಿಂದಿನ ಪುರಾತನ ಕಾಲದಲ್ಲಿ ಇಲ್ಲಿ ಜಾತ್ರಾ ಉತ್ಸವವು ಸುಮಾರು 9 ದಿನಗಳು ನಡೆದುಕೊಂಡು ಇಲ್ಲಿಯ ಮತ್ತೆ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಭೇಟಿಯನ್ನು ಹೊಂದಿ ಅಲ್ಲಿ ಸ್ಥಾನವನ್ನು ಮಾಡಿ ಪುನಃ ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ರಂಗಪೂಜೆಯನ್ನು ಹೊಂದಿಕೊಂಡು ಮತ್ತೆ ಇಲ್ಲಿ ಉತ್ಸವವು ನಿವೃತ್ತಿಯನ್ನು ಹೊಂದುವಂಥ ಪ್ರದೇಶವನ್ನು ಹೊಂದಿದೆ.
ಇಲ್ಲಿ ಇಳಂತಿಲದ ಕುಂಬಾರರು ಇಲ್ಲಿ ನೆಲೆಸಿದ್ರು ಮೊದಲು, ಅದೇ 800 ವರ್ಷದ ಹಿಂದೆ. ಅವರು ಮಡಿಕೆ ಎಲ್ಲ ಒಟ್ಟು ಮಾಡಿ ಅದಕ್ಕೆ ಬೆಂಕಿ ಕೊಡುವಂಥ ಎಲ್ಲ ಇದಿತ್ತಲ್ಲ, ಮಡಿಕೆ ಮಾಡುವಂಥ ಒಂದು ಇದರಲ್ಲಿ ಇದ್ದರು ಅವರು, ಇಲ್ಲೇ ಎಲ್ಲ ನೆಲೆಸಿದ್ರು. ಆ ಟೈಮಲ್ಲಿ ಒಂದು ದಿನ ಏನಾಯ್ತಂದರೆ, ಇವರು ಇಟ್ಟು ಎಲ್ಲ ಮಡಿಕೆ ತೆಗೆ ಒಂದು ಮಡಿಕೆ ತೆಗಿಲಿಕ್ಕೆ ಬರಲಿಲ್ಲ ಇವರಿಗೆ, ಒಂದು ಮಡಿಕೆ ತೆಗಿಲಿಕ್ಕೆ ಬರಲಿಲ್ಲ.
ಆಗ ಇವರಿಗೆ ಹೆದರಿಕೆ ಆಯಿತು, ಏನಾಯಿತು ಅಂತೇಳಿ. ಮತ್ತೆ ಕೂಡಲೇ ಇವರು ಭವಂತಬೆಟ್ಟು ಜೈನ ಮನೆತನದವರ ಮನೆಗೆ ಹೋಗಿ ಅವರನ್ನು ಕರ್ಕೊಂಡು ಬಂದು ಅದೇನಾಯಿತು ಹೀಗೆ ಅಂತ ಹೇಳುವಾಗ ಅವರು ಹೀಗೆ ಹೇಳಿ ಅದೊಂದು ನೋಡುವ, ನಾಳೆ ನೋಡುವ ಅಂತ ಹೇಳಿದರು. ಅವರು ಎಲ್ಲ ಬಂದು ನೋಡಿ ಹೋದರು. ಕೊನೆಗೆ ಮರುದಿವಸ ಬಂದು ನೋಡುವಾಗ ಏನಾಯಿತು, ಇದು ಈ ಮಂಜಿಗೆಲ್ಲ ಇದು ಕರಗಿತ್ತು, ಯಾವುದು ಮಡಿಕೆ ಕರಗಿ ಹೋಯಿತು, ಬರೀ ಲಿಂಗ ಮಾತ್ರ ಅಲ್ಲಿ ಇತ್ತು, ಉದ್ಭವ ಲಿಂಗ. ಮತ್ತು ಪುನಃ ಇವರು ಹೋದರು ಹೀಗೆ ಆಗಿದೆ ಅಂತ. ಮತ್ತು ಅವರೆಲ್ಲ ಬಂದು ಇಲ್ಲಿ ಇದಕ್ಕೊಂದು ಪೂಜೆಗೆಲ್ಲ ವ್ಯವಸ್ಥೆ ಮಾಡಿ ನಂತರ ಒಂದು ದೇವಾಲಯ ನಿರ್ಮಾಣ ಮಾಡಿದ್ದಾರೆ ಅಂತ ಇತಿಹಾಸ ಹೇಳ್ತದೆ. ನಂತರ ಈ ಕುಂಬಾರರಿಗೆ ಇವರಿಗೆ ಏನಾಯಿತು, ಅದಕ್ಕೆ ಇಲ್ಲಿ ಇರಲಿಕ್ಕೆ ಅವರಿಗೆ ಧೈರ್ಯ ಬರಲಿಲ್ಲ. ಮತ್ತು ಅಲ್ಲ ಅವರು ಇಳಂತಿಲಕ್ಕೆ ವಲಸೆ ಹೋದರು ಇಲ್ಲಿಂದ. ಈಗಲೂ ಅವರ ಮದುವೆ ಎಲ್ಲ ಆದರೆ ಇಲ್ಲಿಗೆ ಒಂದು ಬಂದು ಹರಕೆ ಹೇಳಿ ಹೋಗ್ತಾರೆ ಅವರು. ಇಳಂತಿಲದ ಕುಂಬಾರರು ಬಂದು ಇಲ್ಲಿ ಒಂದು ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಬೆಳವಣಿಗೆ ಅಂದರೆ ಹಾಗೇನೇ ದೇವಸ್ಥಾನ ನಿರ್ಮಾಣ ಆಯಿತು. ಕೊನೆಗೆ ಜಾತ್ರೆ, 5 ದಿವಸದ ಜಾತ್ರೆ. ಇದಕ್ಕೆ ದೇವರ ಮಾರ ಕುಟುಂಬ, ಅಲ್ಲೆಲ್ಲ ಗದ್ದೆಗಳಿದೆ, ಅಲ್ಲಿ ಅವರೆಲ್ಲ ಕುಟುಂಬಸ್ಥರು ಬಂದೇ ಇಲ್ಲಿ ದೇವಸ್ಥಾನದ ಜಾತ್ರೆಯನ್ನು ಇದು ಮಾಡ್ತಾಯಿದ್ರು. ಅವಾಗೆಲ್ಲ ಸಂಬಳ ಇಲ್ಲ, ಬರೀ ಒಂದು ದೇವರ ಒಂದು ಉತ್ಸವ, 5 ದಿವಸದ ಉತ್ಸವ, ಉಪ್ಪಿನಂಗಡಿಗೆ ಹೋಗಿ ಸ್ನಾನ ಮಾಡುವಂಥ ರಥೋತ್ಸವ, ಇದೆಲ್ಲ ಆಗಿದೆ. ರಥವನ್ನು ಕುದ್ದಣ್ಣಯ್ಯ ಕುಟುಂಬದವರೇ ಮಾಡಿದ್ದು ಅಂತ ಹೇಳೋದಕ್ಕೆ ಒಂದು ಇದುಂಟು, ಬೇರೆಯೇ ಒಂದು ದಾಖಲೆ ಇದೆ, ರಥ ಅವರು ನಿರ್ಮಾಣ ಮಾಡಿದ್ದು ಅಂತೇಳಿ. ಆವಾಗ ಬರೀ 175 ರೂಪಾಯಿಗೆ ರಥ ಆಗಿದೆ ಅಂತೆ ಆವಾಗ. ಅದರ ಒಂದು ರಶೀದಿ ಅವರ ಹತ್ರ ಇದೆ, 175 ರೂಪಾಯಿ ಅಂತೂ. ಇದು ಆ ಸಮಯದಲ್ಲಿ ಸುಮಾರು 65 ವರ್ಷದಿಂದ ಈಗ ರಥೋತ್ಸವ ನಿಂತು ಹೋಗಿದೆ. ಅದೇ ಈ ಕರದಿಂದ ಉದ್ಭವವಾದ ಲಿಂಗ ಆದ್ದರಿಂದ ಅವರೆಲ್ಲ ಏನು ಮಾಡಿದ್ರು, ಆ karaya ಅಂತ ಹೇಳಿ ಅದೇ ಒಂದು ಹೆಸರು karaya ಆಗಿ ಪರಿವರ್ತನೆ ಆಯಿತು. ಈ ಕರದಿಂದ ಲಿಂಗ ಉದ್ಭವ ಆದ್ದರಿಂದ ಒಂದು ಆ karaya ಅಂತ ಹೇಳಿದರು ಎಲ್ಲರೂ. ಅದೇ ಮತ್ತೆ ಮುಂದೆ karaya ಆಗಿ ಜನಜನಿತ ಆಗಿ ಹೋಯಿತು. ಸುಮಾರು ಇದು ಈ ದೇವಸ್ಥಾನ ನಿಜವಾಗಿಯೂ ಕುದ್ದಣ್ಣಯ್ಯ ಫ್ಯಾಮಿಲಿಯಲ್ಲಿ ಇದ್ದದ್ದಲ್ಲ ಅಂತ ಹಿಸ್ಟ್ರಿ ಹೇಳ್ತದೆ. ನಿಜವಾಗಿ ನೂರಿತಾಯರ ಫ್ಯಾಮಿಲಿಗೆ ಇದ್ದದ್ದು ಅಂತೇಳಿ. ನೂರಿತಾಯರ ಫ್ಯಾಮಿಲಿಗೆ ಏನೋ ಕಷ್ಟ ಬಂತು ಆ ಟೈಮಲ್ಲಿ ಕುದ್ದಣ್ಣಯ್ಯರು ಇದನ್ನು ತಗೊಂಡು, ಹಿಂದೆ ಇದು ಭಾಳ ಹಿಂದಿನ ವಿಷಯ. ಆದ್ದರಿಂದ ಮತ್ತೆ ಕುದ್ದಣ್ಣಯ್ಯರ ಆಡಳಿತಕ್ಕೆ ಬಂತಿದು, karaya ಕುದ್ದಣ್ಣಯ್ಯರು ಅಂತ. ಆ ಫ್ಯಾಮಿಲಿಯಲ್ಲಿ 3-4 ತಲೆಮಾರಿ ಇದರ ಆಡಳಿತ ನಡೆಸಿದೆ. ಕೊನೆ ಈಗ ವಿಷ್ಣುಮೂರ್ತಿ ಕುದ್ದಣ್ಣಯ್ಯ ಅಂತ ಅವರ ಫ್ಯಾಮಿಲಿಯಲ್ಲಿ ಇತ್ತು. ಕೊನೆಗೆ ಇದು ಏನಾಯ್ತು ಅಂದರೆ ಇಂಗ್ಲೀಷರ ಕಾಲದಲ್ಲಿ ಇದು ಎಂಡಮೆಂಟ್ ಆಯಿತು temple. ಅದು ಹೇಗೆ ಆಯಿತು ಗೊತ್ತಿಲ್ಲ, ಇವರಿಗೆ ನಡೆಸಲಿಕ್ಕೆ ಕಷ್ಟ ಆಗಿ ಇವರು ಎಂಡಮೆಂಟಿಗೆ ಬರೆದ್ರ ಏನು ಅಂತ ಗೊತ್ತಿಲ್ಲ. ಆ ಟೈಮಲ್ಲಿ ಎಂಡಮೆಂಟಿಗೆ ಹೋಯಿತು ದೇವಸ್ಥಾನ. ಆದ್ದರಿಂದ ಕುದ್ದಣ್ಣಯ್ಯರ ಕೈಯಿಂದ ಇದು ಹೋಯಿತು ಸ್ವಲ್ಪ. ಆದರೂ ಅವರು ಆಡಳಿತ ನಡೆಸ್ತಾ ಇದ್ದರು, ಆದರೂ ಕೊನೆಗೆ ಅದು ಅವರಿಂದ ಆಗಲಿಲ್ಲ. ಅವರು ಅದಕ್ಕೆ ಫೈಟ್ ಮಾಡಿದರು, 30 ವರ್ಷ ಫೈಟ್ ಮಾಡಿದರು. ಕೊನೆಗೂ ಅದು ಕುದ್ದಣ್ಣಯ್ಯರ ಕೈಯಿಂದ ಹೋಯ್ತು ಅದು. ಈಗ ನಿಜ ಎಂಡಮೆಂಟ್ ಕೈಯಲ್ಲಿದೆ ಇದು. ಆದರೂ ಕುದ್ದಣ್ಣಯ್ಯರು ಮತ್ತು ಒಂದು ಜೈನ ಮನೆತನ ಭವಂತ ಬೆಟ್ಟು, ಎರಡನೇದಾಗಿ ಬಿಲ್ಲವರು ಮುಗ್ಗಗುತ್ತು, ಇವರ ಅಂಡರಲ್ಲಿ ದೇವಸ್ಥಾನ ನಡೀತಾ ಇತ್ತು ಇಲ್ಲಿವರೆಗೆ. ಇಲ್ಲಿ ಅದು ದಾಖಲೆ ಇದರಲ್ಲಿ ಸಹ ಇದೆ, ನಮ್ಮ ಏನು ಹೇಳ್ತಾರೆ ಪುರಾತತ್ವ ಇಲಾಖೆ ಅಂತ ಇದೆ, ಅವರಲ್ಲಿಯೂ ನಮ್ಮ ದೇವಸ್ಥಾನದ ಇದು ಇದೆ, ದಾಖಲೆ ಇದೆ. 800 ವರ್ಷದ ಹಿಂದಿನೊಂದು ಕದಂಬರ ಯಾರು ಅಂತ ಹೇಳ್ತಾರೆ ಅವರು.
ಈ ಊರಿಗೆ Karaya ಎಂಬ ಹೆಸರು ಕೊಟ್ಟು ಈಶ್ವರ ಇಲ್ಲಿ ನೆಲೆಯಾಗಿದ್ದಾನೆ. ಭಕ್ತರ ಆಶೋತ್ತರಗಳನ್ನು ಈಡೇರಿಸಿ ಈಶ್ವರ ಎಲ್ಲರ ಬದುಕಲ್ಲಿ ಕೂಡ ಸಂಭ್ರಮವನ್ನ ತಂದುಕೊಟ್ಟಿದ್ದಾನೆ. ಭಕ್ತರ ಆಶೋತ್ತರಗಳನ್ನ ಈಡೇರಿಸಿರುವ ಈಶ್ವರನಿಗೆ ಊರವರೆಲ್ಲ ಸೇರಿಕೊಂಡು ಜೀರ್ಣೋದ್ಧಾರ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಇದೀಗ ಕರಾಯದಲ್ಲಿ ಜೀರ್ಣೋದ್ಧಾರದ ಕೆಲಸಗಳು ವೇಗವಾಗಿ ನಡೀತಾ ಇದೆ.
2002ರಲ್ಲಿ ಬ್ರಹ್ಮಕಲಶ ಆಗಿತ್ತು. ಆ್ಯಕ್ಚುಲಿ ಬೇರೆ ಎಲ್ಲ ಕಡೆಯಲ್ಲಿ 12 ವರ್ಷಕ್ಕೊಂದ್ಸರಿ ಬ್ರಹ್ಮಕಲಶ ಆಗುವಂಥ ಕಾರ್ಯಕ್ರಮ. ಈ ದೇವಸ್ಥಾನದಲ್ಲಿ 10-20 ವರ್ಷ ಕಳೀತು. ಜೀರ್ಣಾವಸ್ಥೆಯಲ್ಲಿ ಬಂದಿದೆ ಎಲ್ಲ ನೆಲದ ಕೆಲಸ, ಎಲ್ಲ ಫ್ಲೋರಿಂಗ್ ಅದು ಇದೆಲ್ಲ ಸೇರಿ ಎಲ್ಲ ಜೀರ್ಣಾವಸ್ಥೆಯಲ್ಲಿ ಬಂದದ್ದರಿಂದ ಊರಿನವರು ಒಂದು ಅಭಿಪ್ರಾಯದಂತೆ ಇದು ದೇವರ ಪ್ರಶ್ನಾ ಚಿಂತನೆಯಲ್ಲಿ ಎಲ್ಲ ಜೀರ್ಣೋದ್ಧಾರ ಆಗಬೇಕು, ರಥ ಬೇಕು, ಅದರ ನಂತರ ಕೊಡಿಮರ ಬೇಕು ಅಂತೇಳಿ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದದ್ರಿಂದ ಎಲ್ಲ ಜೀರ್ಣೋದ್ಧಾರ ಕಾರ್ಯವನ್ನು 2 ವರ್ಷ ಹಿಂದೆ ಸ್ಟಾರ್ಟ್ ಮಾಡಿದ್ದೇವೆ. 22ರಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಅಂದರೆ ನಮ್ಮ ಇಂಟೆನ್ಷನ್ ಅಂದರೆ ಜೀರ್ಣೋದ್ಧಾರ ಕಾರ್ಯಕ್ಕೆ ಸಾಧಾರಣ ಒಂದು 3 ಕೋಟಿ ಚಿಲ್ಲರೆ ಬೇಕಾಗ್ತದೆ. ಎಲ್ಲ ಊರಿನವರಿಂದವೇ ಕಲೆಕ್ಷನ್ ಮಾಡಿ ಮಾಡುವ ಅಂತೇಳಿ ಮಾಡಿದ್ದು. ಅದೀಗ ಹಣ ಸಾಕಾಗ್ತಾ ಇಲ್ಲ. ಈಗ ಜೀರ್ಣೋದ್ಧಾರದ ಸಾಧಾರಣ ಒಂದು ಮುಕ್ಕಾಲಂಶ ಎಲ್ಲ ಆಗಿದೆ. ರಾಜಗೋಪುರ, ತೀರ್ಥ ಮಂಟಪ ಮತ್ತು ಗರ್ಭಗುಡಿ ಇದು ಎಲ್ಲ ಕೆಲಸ ಸಾಧಾರಣ ಮುಕ್ಕಾಲಂಶ ಮುಗಿದಿದೆ. ಇನ್ನೂ ಸಾಧಾರಣ ಒಂದು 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 ಕೋಟಿ ಒಂದು 25 ಬೇಕಾಗ್ತದೆ. ಏಪ್ರಿಲ್ 15ರಿಂದ 20ರ ತನಕ, ನಂತರ 20ರಿಂದ 25ರ ತನಕ ಜಾತ್ರಾ ಮಹೋತ್ಸವ. ಹಾಗೆ ಮೊದಲಿನ ಒಂದು ವೈಭವವನ್ನು ಪುನಃ ತರಬೇಕಂತೇಳಿ. ಮೊದಲು ಇಲ್ಲಿ ಉತ್ಸವ ಅಂದರೆ 5 ದಿನ ಉತ್ಸವ ಇತ್ತು, ರಥೋತ್ಸವ ಇತ್ತು. ರಥೋತ್ಸವ ಮುಗಿದು ಇದು ನಿಂತು ಸಾಧಾರಣ ಒಂದು 65 ವರ್ಷ ಆಯ್ತಂತೆ. ಆದ್ದರಿಂದ ಈಗ ಪುನಃ ಅದನ್ನೆಲ್ಲ ಸ್ಟಾರ್ಟ್ ಮಾಡಬೇಕಂತೇಳಿ ನಮ್ಮ ಊರಿನವರ ಇಚ್ಛೆ.
5-6 ಕೋಟಿಯ ಒಂದು ವ್ಯವಸ್ಥೆಯನ್ನು ಹೊಂದಿರುವಂಥ ಈ ದೇವಸ್ಥಾನಕ್ಕೆ ಜೀರ್ಣೋದ್ಧಾರವನ್ನು ಮಾಡಬೇಕೆಂಬ ಎಲ್ಲ ಊರಿನ ಸಂಕಲ್ಪವನ್ನು ಹೊಂದಿದ್ದೇವೆ. ಆ ಪ್ರಕಾರ ಎದುರಿನ ಹಿಂದೆ ಇತಿಹಾಸದಲ್ಲಿರುವಂಥ ರಾಜಗೋಪುರಗಳು, ಹಾಗೆ ತೀರ್ಥ ಮಂಟಪಗಳು, ಹಾಗೆ ಗರ್ಭಗುಡಿ ಇವುಗಳನ್ನೆಲ್ಲ ಒಂದು ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಊರಿನಿಂದ ಅತ್ಯುತ್ತಮ ರೀತಿಯ ಸಹಕಾರವನ್ನು ಹೊಂದಿದ್ದೇವೆ. ಈಗ ಇದರಲ್ಲಿರುವಂಥ ಮರಗಳಿರ್ಬೋದು ಅಥವಾ ಇತರ ಯಾವುದೇ ಕೆಲಸಗಳು, ಕೊಡುಗೈ ದಾನಿಗಳಾಗಿ ಮುಂದೆ ಬಂದಂಥ ಊರಿನ ಮಹನೀಯರಿಗೆ, ಈ ಭಕ್ತರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ. ಮತ್ತು ಅವರಿಗೆ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಒಳ್ಳೆಯ ಆರೋಗ್ಯ, ಧನ ಧಾನ್ಯ ಮತ್ತೆ ಹೆಚ್ಚು ಕರುಣಿಸಲೆಂದು ನಾವು ಜೀರ್ಣೋದ್ಧಾರ ಸಮಿತಿಯ ಪರವಾಗಿ ಇನ್ನೊಮ್ಮೆ ಆಶಿಸ್ತೇವೆ. ಪ್ರಪ್ರಥಮವಾಗಿ ಊರಿನ ಎಲ್ಲ ಭಕ್ತರ ಒಂದು ಸಮ್ಮುಖದಲ್ಲಿ ಸಭೆಯನ್ನು ಕರೆದಿದ್ದೇವೆ. ಸುಮಾರು 450 ಮನೆಗಳಲ್ಲಿ ಸಾಧಾರಣ ಒಂದು 300-350 ಮನೆಗಳ ಒಂದು ಪ್ರತಿನಿಧಿಯಾಗಿ ಬಂದು ನಮ್ಮೊಟ್ಟಿಗೆ ಸೇರಿದ್ದಾರೆ. ಅದರ ಜೊತೆಗೆ ಒಂದು 3-4 ಸಾರಿ ಮತ್ತು ಕೂಡ ಸಭೆಯನ್ನು ನಡೆಸಿ ನಾವು ಖಂಡಿತವಾಗಿಯೂ ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಬೇಕು. ಸುಮಾರು ಪಡಿಸಿದಾಗ ನಮಗೆ ತಗಲುವ ಮೊತ್ತ ಖಂಡಿತವಾಗಿ ಇಷ್ಟು ಮುಂದಕ್ಕೆ ಹೋಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟ ಮರಗಳು ಯಾವುದು ಕೂಡ ನಾವು ಕ್ರಯಕ್ಕೆ ತೆಗೆದುಕೊಂಡದ್ದು ಕಡಿಮೆ. ಎಲ್ಲ ಅವರವರ ಜಾಗದ ಇಂದ ಕೊಟ್ಟಂಥ ಸ್ವದಾನದಿಂದ ಕೊಟ್ಟದ್ದು. ನಾವು ಪರ ಊರಿಂದಲೂ ಕೂಡ ಮರವನ್ನು ವ್ಯವಸ್ಥೆ ಮಾಡಿದ್ದೇವೆ. ಉದಾಹರಣೆಗಾಗಿ ಪಟ್ರಮೆ ಅನಾರು ಮನೆಯಿಂದ ನಾವು ಸಾಧಾರಣ ಮರವನ್ನು, ಹೆಬ್ಬಲಸು ಮರವನ್ನು ತಂದಿದ್ದೇವೆ. ಯಾವುದೇ ರೀತಿಯ ಮೊಬಲಗನ್ನು ಅವರು ಬಯಕಲಿಲ್ಲ. ಆದ ಕಾರಣ ದೇವರಿಗೆ ಕೊಡುವಂಥ ಮನಸ್ಸುಗಳು ವಿಶಾಲವಾಗಿದೆ, ಇನ್ನೂ ಬರುವಂಥ ವಿಶಾಲತೆ ಇದೆ. ಆದ್ದರಿಂದ ಯಾವುದೇ ರೀತಿಯ ತೊಂದರೆಗಳು ಖಂಡಿತವಾಗಿಯೂ ಬರುವುದಿಲ್ಲ.
ಪ್ರಾರಂಭದಲ್ಲಿ 3 ಬ್ಲಾಕ್ ಥರ ಇಡೀ ಗ್ರಾಮದಲ್ಲಿ 3 ಬ್ಲಾಕ್ ಮಾಡಿದ್ವಿ. 3 ಬ್ಲಾಕ್ ವೈಸ್ ಒಂದು ಬ್ಲಾಕ್ಗೆ ಒಟ್ಟು 3 ಬ್ಲಾಕಿಗೆ 560 ಮನೆ ಬರ್ತದೆ. 560 ಮನೆಯಲ್ಲಿ 490 ಜನರಿಗೆ ನಾವು ಕಾರ್ಡು ವಿತರಣೆ ಮಾಡಿದ್ವಿ ವಾರ ವಾರ ಸಂಗ್ರಹಣೆಗೆ. ಆಯಾ ಏರಿಯಾದಲ್ಲಿ ಬರುವಂಥ ಹುಡುಗರನ್ನು ಆಯ್ಕೆ ಮಾಡಿ ಒಟ್ಟು 38 ಜನರನ್ನು ಹುಡುಗರನ್ನು ಆಯ್ಕೆ ಮಾಡಿದೆವು. 38 ಜನ ಹುಡುಗರು ಆಯ್ಕೆ ಮಾಡಿ ಪ್ರತಿಯೊಬ್ಬರಿಗೆ ಒಂದು 10-10 ಕಾರ್ಡು ವಿತರಣೆ ಮಾಡಿದೆವು. 10-10 ಕಾರ್ಡು ವಿತರಣೆ ಪ್ರತಿ ವಾರ ವಾರ ಸಂಗ್ರಹಣೆ ಮಾಡಿ ಅವರು ದೇವಸ್ಥಾನಕ್ಕೆ ಹಣ ತಲುಪಿಸಬೇಕು. ಒಟ್ಟು ಟೋಟಲ್ ಒಂದು 3.5 ಕೋಟಿ ಬಜೆಟ್ ಬೇಕಾಗ್ತದೆ ಅಂತ ನಾವು ತೀರ್ಮಾನ ಮಾಡಿದೆವು. 3.5 ಕೋಟಿ ಬಜೆಟ್ ಅಂತ ಕೇವಲ ಖರ್ಚಿಗೆ ಮಾತ್ರ. ಈಗ ರಥಕ್ಕೆ, ಕೊಡಿಮರಕ್ಕೆ ಮರ ಎಲ್ಲ ದಾನಿಗಳೇ ಕೊಟ್ಟಿದ್ದಾರೆ, ಇಡೀ ನಮ್ಮ ಗ್ರಾಮಸ್ಥರೇ ಕೊಟ್ಟಿದ್ದಾರೆ. ಸಾಧಾರಣ ಒಂದು 10 ಟನ್ ಮರ ಈಗಾಗಲೇ ನಾವು ರಥಕ್ಕೆ ಕುಂಬಾಸಿಗೆ ಹಾಕಿ ಬಂದಿದ್ದೇವೆ. ರಥದ ಕೆಲಸನೂ ಆಗ್ತಾ ಉಂಟು. ಈಗಲೂ ವಾರಕ್ಕೆ ಒಂದು 40,000ರಿಂದ 50,000ವರೆಗೆ ಬರ್ತಾ ಉಂಟು. ಒಟ್ಟು ಈಗಾಗಲೇ ಒಂದು 2 ಕೋಟಿ ರೂಪಾಯಿವರೆಗೆ ಸಂಗ್ರಹ ಆಯಿತು. 2 ಕೋಟಿ ರೂಪಾಯಿ ಸಂಗ್ರಹ ಆಗ್ತಾ ಬಂತು, ಅದು ಖರ್ಚಾಗ್ತಾ ಉಂಟು. ಇಷ್ಟವರೆಗೆ ಮಾತ್ರ ಯಾವುದೇ ಕೆಲಸವೂ ನಿಲ್ಲಿಲ್ಲ, ಯಾವುದಕ್ಕೂ ಸಾಲ ಆಗಲಿಲ್ಲ.
ಇಡೀ ಗ್ರಾಮಸ್ಥರಿಂದಲೇ ಇಡೀ ಕೆಲಸ ನಡೀತಾ ಉಂಟು.
2002ನೇ ಇಸವಿಯಲ್ಲಿ ನಾವು ಸಣ್ಣದಿರುವಾಗ ನಮ್ಮ ಗೋಪಾಲಕೃಷ್ಣ ಕುದ್ದಣ್ಣಯ್ಯರ ನೇತೃತ್ವದಲ್ಲಿ ಬ್ರಹ್ಮಕಲಶೋತ್ಸವ ಬಹಳ ವಿಜೃಂಭಣೆಯಿಂದ ಆ ಸಂದರ್ಭದಲ್ಲಿ ನಡೆದಿದೆ. ತದನಂತರ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ಉಳಿದಿತ್ತು. ಆದರೂ ಕೂಡ ನಮಗೆ ತುಂಬ 25 ವರ್ಷಗಳ ಕಾಲ ಇದನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಕಳೆದ 2-3 ವರ್ಷಗಳಿಂದ ಈ ಒಂದು ಕಾರ್ಯವನ್ನು ಪರಿಪೂರ್ಣ ದೇವಸ್ಥಾನದ ವ್ಯವಸ್ಥೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಊರ ಭಕ್ತರೆಲ್ಲ ಸೇರಿ ನಾವು ಆಯೋಜನೆ ಮಾಡಿಕೊಂಡಾಗ ರಾಜಗೋಪುರದ ಅವಶ್ಯಕತೆ, ಕೊಡಿಮರದ ಅವಶ್ಯಕತೆ, ಬ್ರಹ್ಮರಥದ ಅವಶ್ಯಕತೆ ಮತ್ತು ಅರ್ಚಕರ ವಸತಿ ಗೃಹ, ದೇವಸ್ಥಾನದ ಗರ್ಭಗೃಹದ ತಾಮ್ರದ ಹೊದಿಕೆ, ನಮಸ್ಕಾರ ಮಂಟಪದ ಬದಲಾವಣೆ ಹಾಗೂ ಪೂರ್ಣ ಹೊಸದಾಗಿ ನಿರ್ಮಾಣ ಮಾಡುವಂತಹ ಒಂದು ದೊಡ್ಡ ಕೆಲಸ ಕಾರ್ಯಗಳು ಇತ್ತು. ಎಲ್ಲ ಊರ ಭಕ್ತರು ಸೇರಿಕೊಂಡು ಬಹಳ ಉತ್ತಮ ರೀತಿಯ ಸಂಘಟನೆಯೊಂದಿಗೆ ಜನರ ಬಹಳ ಸಹಕಾರದಿಂದ ಹಳ್ಳಿಯ ಜನಸಾಮಾನ್ಯರಾದರೂ ಕೂಡ ಬಹಳ ಉತ್ತಮ ರೀತಿಯಿಂದ ತೊಡಗಿಸಿಕೊಂಡು ತಮ್ಮಿಂದ ಕೈಲಾದ ಸಹಕಾರವನ್ನು ನೀಡುತ್ತಾ ಬಂದಿರುವುದರಿಂದ ಬಹಳಷ್ಟು ಶಾಂತವಾಗಿ ಮತ್ತು ಬಹಳ ಸದೃಢವಾಗಿ ನಮ್ಮ ಕೆಲಸ ಆಗ್ತಾಯಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ನಮ್ಮ ಊರಿನ ಯಾವುದೇ ದೇವಸ್ಥಾನಗಳ ಹಿಂದೆ ಒಂದು ಸುಂದರವಾದ ಹಿನ್ನೆಲೆ ಇರುತ್ತೆ, ದೇವರು ನಡೆಸಿಕೊಟ್ಟ ಪವಾಡ ಇರುತ್ತೆ. ಇವೆಲ್ಲ ಕಾರಣಕ್ಕಾಗಿಯೇ ಸೇರಿರುವ ಜನ, ಒಂದಷ್ಟು ಊರಿನ ಜನ ಒಂದು ದೇವಸ್ಥಾನಕ್ಕೆ ಭಕ್ತಿಯಿಂದ ತಮ್ಮನ್ನು ಅರ್ಪಿಸಿಕೊಳ್ಳೋದು. ಇಂತಹ ಶ್ರೇಷ್ಠವಾದ ಇತಿಹಾಸ ಪವಾಡ ನಡೆಸಿಕೊಟ್ಟಿರುವ ದೇವಸ್ಥಾನ Karaya ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ. ಇನ್ನೊಂದು ದೇವಸ್ಥಾನದ ಹೊಸ ಮಾಹಿತಿಯೊಂದಿಗೆ ದೇವಮಾರ್ಗ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ನಿಮ್ಮೂರಿನ ಸುದ್ದಿ ಕಾರ್ಯಕ್ರಮಗಳ ವರದಿಯನ್ನ ನಾವು ಬಿತ್ತರಿಸಲಿದ್ದೇವೆ. ಈ ಕೆಳಗಿನ ನಂಬರನ್ನು ಸಂಪರ್ಕಿಸಿ.